ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಸೂಪರಾದ ಒಂದು ಟೇಸ್ಟಿಯಾದ ಜ್ಯೂಸನ್ನ ಮಾಡೋಣ. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಯಾವಾಗಲೂ ಈ ಹಣ್ಣು ಇರುತ್ತೆ, ನಿಮಗೆ ಯಾವಾಗ ಬೇಕಂದರೆ ಆವಾಗ ಮಾಡಿ ಕೊಡ್ಬೋದು. ಹಾಗೆ ಮಕ್ಕಳಿಗೆ ಕೂಡ ನೀವು ಮಾಡಿ ಕೊಡ್ಬೋದು. ತುಂಬ ಒಳ್ಳೆಯ ಜ್ಯೂಸ್ ಅಂತಲೇ ಹೇಳ್ಬೋದು. ಬನ್ನಿ, ಇದು ಯಾವ ರೀತಿ ಮಾಡೋದು, ಇದಕ್ಕೇನೆಲ್ಲ ಬೇಕು ಅಂತ ನೋಡೋಣ. ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನು ಒತ್ತಿ. ಬೆಲ್ ಐಕನ್ನು ಒತ್ತೋದ್ರಿಂದ ನಾವು ಹಾಕೋ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ, ನೀವು ಫಸ್ಟು ವಿಡಿಯೋನ ನೋಡ್ಬೋದು. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ ಎಷ್ಟು ಕಲರ್ಫುಲ್ಲಾದ ಟೇಸ್ಟಿಯಾದ ಜ್ಯೂಸನ್ನ ರೆಡಿಯಾಗಿದೆ. ನಿಮಗೂ ಈ ಥರ ಜ್ಯೂಸ್ ಮಾಡಿ ಕುಡಿಬೇಕನ್ಸುತ್ತಲ್ಲ. ಬನ್ನಿ, ಇದು ಯಾವ ಥರ ಮಾಡೋದು ಅಂತ ನೋಡೋಣ. ಹಾಗೆ ಇದಕ್ಕೆ ಏನೆಲ್ಲ ಬೇಕು ಅಂತ ನಾನು ನಿಮಗಿಲ್ಲಿ ತೋರಿಸ್ತೀನಿ, ಬನ್ನಿ. ಇಲ್ಲಿ ನೋಡಿ, ನಾನು ಆರೆಂಜನ್ನ ತಗೊಂಡಿದ್ದೀನಿ. ಸಿಪ್ಪೆ ತೆಗೆದು ಹಾಗೆ ಮತ್ತು ಬೀಜ ಎಲ್ಲ ತೆಗೆದು ನಾನು ಮೂರು ಆರೆಂಜನ್ನ ಸಿಪ್ಪೆ ತೆಗೆದು ಸುಲಿದು ಇಟ್ಕೊಂಡಿದ್ದೀನಿ. ಬೀಜ ಎಲ್ಲ ಕ್ಲೀನಾಗಿ ತೆಗಿಬೇಕು. ಅರ್ಧ ಕಪ್ಪು ಸಕ್ಕರೆ, ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನ ತಗೊಂಡಿದ್ದೀನಿ. ಇಲ್ಲಿ ನಾನು ಜ್ಯೂಸ್ ಮಾಡೋಂಥ ಮಿಕ್ಸಿ ಜಾರನ್ನ ತಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಆರೆಂಜನ್ನ ಮತ್ತು ಅರ್ಧ ಕಪ್ಪು ಸಕ್ಕರೆನ ನಾನು ಇಲ್ಲೇ ಹಾಕ್ತಾಯಿದ್ದೀನಿ. ಹಾಗೆ ರುಚಿಗೆ ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ಉಪ್ಪು ಹಾಕ್ಕೊಂಡು ಆಮೇಲೆ ಒಂದು ಗ್ಲಾಸ್ ನೀರನ್ನ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಆರೆಂಜ್ ನಿಮಗೆ ಸ್ವೀಟಾಗಿದ್ದರೆ ಸ್ವಲ್ಪ ಹಾಕ್ಕೊಳ್ಳಿ, ಸ್ವಲ್ಪ ಹುಳಿ ಇದ್ದರೆ ನೀವು ಅದಕ್ಕೆ ಸಕ್ಕರೆನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಾಗುತ್ತೆ ಜ್ಯೂಸು. ಸುಲಭವಾಗಿ ಮೂರೇ ಪದಾರ್ಥದಲ್ಲಿ ನೀವು ಜ್ಯೂಸನ್ನ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಗ್ರೈಂಡ್ ಆಗ್ತಾಯಿದೆ ಅಂತ ಮಿಕ್ಸಿ. ತುಂಬ ಚೆನ್ನಾಗಿ ಬರುತ್ತೆ ಜ್ಯೂಸು. ನೀವು ಮಿಕ್ಸಿ ಜಾರಲ್ಲಿ ಜ್ಯೂಸ್ ಮಾಡೋ ಜಾರಲ್ಲೇ ನೀವು ಜ್ಯೂಸನ್ನ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ನಾನಿಲ್ಲಿ ಸೂಸ್ಕೊಳ್ಳೋಕ್ಕೆ ನೋಡಿ ಚಾಣಿ ಮತ್ತು ಒಂದು ಗ್ಲಾಸ್ನ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಹಾಕ್ಕೊಂಡು ಇವಾಗ ಸೋಸ್ಕೊತಾ ಇದ್ದೀನಿ. ನೋಡಿ, ಜ್ಯೂಸ್ ರೆಡಿಯಾಗಿದೆ. ಇವಾಗ ಮಕ್ಕಳಂತೂ ತುಂಬ ಇಷ್ಟಪಟ್ಟು ಕುಡಿತಾರೆ. ಇದು ತುಂಬ ಚೆನ್ನಾಗಿ ಕೂಡ ಬರುತ್ತೆ. ತುಂಬ ಸುಲಭವಾಗಿ ನಾವು ಮಾಡ್ಕೋಬೋದು. ನಾವು ಅಂಗಡಿಯಲ್ಲಿಂದ ಇದೇ ಆರೆಂಜ್ ಜ್ಯೂಸು ತೊಗೊಂಬರ್ತೀವಿ, ಅದರಲ್ಲಿ ಸ್ವಲ್ಪ ಕಲರ್ ಮಿಕ್ಸ್ ಮಾಡಿ ಸಕ್ಕರೆ ನೀರನ್ನ ಹಾಕಿ ಕೊಡ್ತಾರೆ. ಅದನ್ನೇ ಎಷ್ಟೋ ಸೂಪರ್ ಅಂತ ಕುಡಿತೀವಿ. ಆದರೆ ಈ ಥರ ನಾವು ಒರಿಜಿನಲಾಗಿ ಫ್ರೆಶ್ಶಾಗಿ ನಾವು ಮನೆಯಲ್ಲೇ ಮಾಡ್ಕೊಂಡು ಕುಡಿಯೋದ್ರಿಂದ ಆರೋಗ್ಯಕ್ಕೆ ಕೂಡ ಒಳ್ಳೆಯದು, ತುಂಬ ಹೆಲ್ತ್ಫುಲ್ ಅಂತ ಹೇಳ್ಬೋದು ಇದನ್ನು. ಈ ಜ್ಯೂಸು ಪ್ರತಿಯೊಂದು ಮಕ್ಕಳಿಗೆ ಅಂಗಡಿಯಲ್ಲೇ ಕುಡಿಸೋದು ರೂಢಿ ಮಾಡಿದ್ರೆ ಮುಂದೆ ಅವರು ಮನೆಯಲ್ಲಿ ಮಾಡ್ಕೊಂಡು ಕುಡಿಯೋದೇ ಮರ್ತೋಗ್ಬಿಡ್ತಾರೆ. ನೀವು ಮನೆಯಲ್ಲಿ ಅವಾಗವಾಗ ಮಾಡಿಕೊಟ್ರೆ ಈ ಥರ ಜ್ಯೂಸ್ಗಳನ್ನ ನೀವು ಮಾಡೋದು ನೋಡಿ ಅವರು ಕೂಡ ಕಲ್ತ್ಕೊಂಡು ಮನೆಯಲ್ಲೇ ಜ್ಯೂಸ್ಗಳನ್ನು ಮಾಡಿಕೊಂಡು ಕುಡಿತಾರೆ, ಯಾವ ಹಣ್ಣಿರುತ್ತೋ ಆ ಹಣ್ಣಲ್ಲಿ. Thank you ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.